ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಗೋಲ್ ಬೋರ್ಡ್ ನ್ಯೂಸ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದ ವತಿಯಿಂದ ಅಂಗವಿಕಲರ ಕಾರ್ಡ್ ಅನ್ನ ಹೊಂದಿರುವಂತಹ ಅಂಗವಿಕಲ ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರದ ವತಿಯಿಂದ ಭರ್ಜರಿ ಗುಡ್ ನ್ಯೂಸ್ ಅಂತೇಳಿ ಹೇಳ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಅಂಗವಿಕಲರ ಕಾರ್ಡ್ ಅನ್ನ ಹೊಂದಿರುವಂತಹ ಫಲಾನುಭವಿಗಳಿಗೆ ಇನ್ನು ಮುಂದೆ ಯಾವುದೇ ಖಾಸಗಿ ಆಸ್ಪತ್ರೆಯಲ್ಲಾದರೂ ಕೂಡ ತಾವು ಉಚಿತವಾದಂತಹ ಚಿಕಿತ್ಸೆಯನ್ನ ಪಡಿಬಹುದು ಸ್ನೇಹಿತರೆ. ಯಾವುದೇ ಒಂದು ರೂಪಾಯಿ ಖರ್ಚು ಮಾಡದೆ ಉಚಿತವಾಗಿ ಸಂಪೂರ್ಣವಾದಂತಹ ಉಚಿತ ಸೇವೆಯನ್ನ ಪಡೆಯುವುದಾಗಿರುತ್ತೆ ಸ್ನೇಹಿತರೆ. ಅದು ಕೂಡ ತಮಗೆ ಇಷ್ಟವಾದಂತಹ ಯಾವುದಾದ್ರೂ ಖಾಸಗಿ ಆಸ್- ಆಸ್ಪತ್ರೆಯಲ್ಲಿ ತಾವು ಈ ಒಂದು ಯೋಜನೆಯ ಲಾಭವನ್ನ ಪಡ್ಕೋಬಹುದಾಗಿರುತ್ತೆ ಸ್ನೇಹಿತರೆ. ಹಾಗಾದ್ರೆ ಈ ಒಂದು ಯೋಜನೆಯ ಮೂಲಕ ತಾವು ಲಾಭವನ್ನ ಪಡ್ಕೋಬೇಕಂತ ಹೇಳಿದ್ರೆ ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ, ಯಾವೆಲ್ಲ ದಾಖಲೆಗಳು ತಮಗೆ ಬೇಕಾಗುತ್ತೆ, ಸೊ ಅದಕ್ಕೆ ಸಂಬಂಧಪಟ್ಟಂತಹ ಕಂಪ್ಲೀಟ್ ಆದಂತಹ ಇನ್ಫಾರ್ಮೇಶನ್ ಅನ್ನ ತಿಳಿಸುವಂತಹ ಪ್ರಯತ್ನವನ್ನ ಈ ಒಂದು ವಿಡಿಯೋದ ಮೂಲಕ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ತಾವು ಕೂಡ ಆ, ಈ ಅಂಗವಿಕಲ ಯೋಜನೆಗೆ ಸಂಬಂಧಪಟ್ಟಂತೆ ತಮ್ಮ ಮನೆಯಲ್ಲಿ ಯಾರಾದರೂ ಅಂಗವಿಕಲರಿದ್ರೆ ಅಂಗವಿಕಲರ ಮೂಲಕ ಪ್ರತಿ ತಿಂಗಳು ಈಗ ಪಿಂಚಣಿ ಹಣವನ್ನ ಪಡಿತಾ ಇದ್ರೆ ಅಂತವರು ಈ ಒಂದು ಯೋಜನೆಯ ಮೂಲಕ ಲಾಭವನ್ನ ತಾವು ಪಡ್ಕೊಳ್ಳಬೇಕಾಗುತ್ತೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರದ ವತಿಯಿಂದ ಈ ಯೋಜನೆ, ಹೊಸ ಯೋಜನೆ ಒಂದು ಪ್ರಾರಂಭ ಮಾಡಿದ್ದು, ಈ ಒಂದು ಯೋಜನೆಯ ಬಗ್ಗೆ ಅನೇಕ ಫಲಾನುಭವಿಗಳಿಗೆ ಇನ್ನೂ ಕೂಡ ವ್ಯಾಪಕವಾಗಿ ಪ್ರಚಾರ ಆಗದೇ ಇರುವಂತಹ ಕಾರಣಕ್ಕಾಗಿ ಇನ್ನೂ ಕೂಡ ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಸ್ನೇಹಿತರೆ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಕಂಪ್ಲೀಟ್ ಆದಂತಹ ಯಾವ ಒಂದು ಯೋಜನೆಯ ಮೂಲಕ ಕೇಂದ್ರ ಸರ್ಕಾರ ಉಚಿತವಾದಂತಹ ಯಾವ್ದಾದ್ರು ಖಾಸಗಿ ಆಸ್ಪತ್ರೆ ಇರಲಿ ಉಚಿತವಾದಂತಹ ಸೇವೆಯನ್ನ ನೀಡ್ತಾ ಇದ್ದಾರೆ. ಕೇವಲ ಆ ಚಿಕಿತ್ಸೆ ಅಲ್ಲದೆ ತಾವು ಆ, ಹೋಗ್ಲಿಕ್ಕೆ ಬರ್ಲಿಕ್ಕೆ ಇರುವಂತಹ ಟ್ರಾವೆಲಿಂಗ್ allowance ಅನ್ನು ಕೂಡ ಕೇಂದ್ರ ಸರ್ಕಾರನೇ ಭರಿಸುತ್ತೆ ಸ್ನೇಹಿತರೆ. ಸೊ ಹಾಗಾದ್ರೆ ಈ ಒಂದು ಯೋಜನೆಗೆ ತಾವು ಅರ್ಜಿಯನ್ನ ಯಾವ ರೀತಿ ಸಲ್ಲಿಸಬೇಕು, ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಯಾವೆಲ್ಲ ದಾಖಲೆಗಳು ತಮಗೆ ಬೇಕಾಗುತ್ತೆ ಮತ್ತು ತಾವು ಹಣವನ್ನ ತಾವು ಖರ್ಚು ಮಾಡಿರುವಂತಹ ಹಣವನ್ನ ಯಾವ ರೀತಿ ತಾವು ಕ್ಲೈಮ್ ಮಾಡ್ಕೋಬೇಕಾಗುತ್ತೆ, ಆ ಎಲ್ಲ ಇನ್ಫಾರ್ಮೇಶನ್ ಅನ್ನ ತಮಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ ಸ್ನೋ- ಸ್ನೇಹಿತರೆ. ಸೊ ಆ ಕಾರಣಕ್ಕಾಗಿ ಯಾರೂ ಕೂಡ ತಾವು ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ನೋಡ್ ಕಂಪ್ಲೀಟ್ ಆಗಿ ವಾಚ್ ಮಾಡಬೇಕು. ಅದ್ರ ಜೊತೆಗೆ ಇನ್ನೂ ಕೂಡ ತಾವು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ರತಿಯೊಬ್ರು ಕೂಡ ತಾವು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋನ ವೀಕ್ಷಣೆ ಮಾಡಿ ಸ್ನೇಹಿತರೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭಿಸೋಣ. ಹೌದು ಸ್ನೇಹಿತರೆ, ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ರಾಜ್ಯ ಸರ್ಕಾರದ ವತಿಯಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದ ವತಿಯಿಂದ ಆಗಿರ್ಬೋದು, ಅಂಗವಿಕಲರಿಗಾಗಿ ವಿಶೇಷವಾದಂತಹ ಸೌಲಭ್ಯಗಳನ್ನ ನೀಡ್ತಾನೆ ಬರ್ತಾ ಇದ್ದಾರೆ ಸ್ನೇಹಿತರೆ. ಅಂಗವಿಕಲರಿಗಾಗಿ ಮಾಶಾಸನವನ್ನ ಕೂಡ ನೀಡ್ತಾರೆ, ಪ್ರತಿ ತಿಂಗಳು ಕೂಡ ರಾಜ್ಯ ಸರ್ಕಾರದ ವತಿಯಿಂದ ನೀಡ್ತಾರೆ. ಅದ್ರ ಜೊತೆಗೆ ಆ, ದ್ವಿಚಕ್ರ ವಾಹನಗಳನ್ನ ನೀಡಬಹುದು, ಈ ಅನೇಕ ರೀತಿಯಾದಂತಹ ಸವಲತ್ತುಗಳನ್ನ ನೀಡ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಮುಂದೆ ಕೇಂದ್ರ ಸರ್ಕಾರದ ವತಿಯಿಂದ ಎಲ್ಲ ಅಂಗವಿಕಲರಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದ ವತಿಯಿಂದ ಮಹತ್ವದ ಯೋಜನೆಯನ್ನ ಜಾರಿ ಮಾಡಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಆ ಈ ಒಂದು ಯಾವ್ದಾದರೂ ತಾವು ಖಾಸಗಿ ಆಸ್ಪತ್ರೆ ಇರಲಿ ತಾವು ಉಚಿತವಾದಂತಹ ಚಿಕಿತ್ಸೆಯನ್ನ ಪಡಿಬಹುದಾಗಿರುತ್ತೆ ಸ್ನೇಹಿತರೆ. ಅದು ಜನರಲ್ ಚೆಕಪ್ ಆಗಿರ್ಬೋದು, ಮೆಡಿಸಿನ್ಸ್ ಆಗಿರ್ಬೋದು, ತಾವು ಮೆಡಿಸಿನ್ಸ್ಗೆ ಹಣ ಖರ್ಚು ಮಾಡಿದ್ರು ಆ ಒಂದು ಹಣ ಕೂಡ ಪಡ್ಕೋಬಹುದು. ಒ ಪಿ ಡಿ ಖರ್ಚುಗಳಿದ್ರೆ ಒ ಪಿ ಡಿ ಖರ್ಚಿನ ಹಣ ಕೂಡ ತಾವು ಪ- ಪಡ್ಕೋಬಹುದಾಗಿರುತ್ತೆ. ಯಾವ್ದಾದ್ರು ಸ್ಕ್ಯಾನಿಂಗ್ ಅನ್ನ ಮಾಡಿಸಿದ್ರೆ ಆ ಸ್ಕ್ಯಾನಿಂಗ್ ಹಣ ಕೂಡ ತಾವು ಹೊಳ್ಳಿ ಪಡ್ಕೋಬಹುದಾಗಿರುತ್ತೆ. ಅಥವಾ ದೊಡ್ಡ ರೀತಿಯಾದಂತಹ ಆಪರೇಷನ್ ಅನ್ನ ಆದ್ರೂ ಆದ್ರೂ ಕೂಡ ಅದರ ಹಣ ಕೂಡ ತಮಗೆ ಕೂಡ ನೀಡ್ತಾರೆ ಸ್ನೇಹಿತರೆ. ತಾವೇ ತಮಗೆ ಯಾವ ಬೇಕಾ ಆ ಒಂದು ಆ, ಖಾಸಗಿ ಆಸ್ಪತ್ರೆಯಲ್ಲಿ ತಾವು ಉಚಿತವಾದಂತಹ ಸೇವೆಯನ್ನ ಪಡ್ಕೋಬಹುದಾಗಿರುತ್ತೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಹಾಗಾದ್ರೆ ಈ ಒಂದು ಯೋಜನೆ ಬಗ್ಗೆ ತಮಗೆ ಒಂದೊಂದಾದಂತಹ ಮಾಹಿತಿಯನ್ನ ತಿಳಿಸ್ತಾ ಹೋದ್ರೆ ಸ್ನೇಹಿತರೆ ಸ್ನೇಹಿತರೆ ಈ ಒಂದು ಯೋಜನೆ ಹೆಸರು ಅಂತ ಹೇಳಿದ್ರೆ ನಿರಾಮಯ ಯೋಜನೆ ಅಂತ ಹೇಳಿ. ಈ ಒಂದು ಯೋಜನೆಯಾಗಿ ಸ್ಪೆಷಲಿ ಯಾರೆಲ್ಲ ಅಂಗವಿಕಲರಿದ್ದಾರೆ ಆ ಒಂದು ಅಂಗವಿಕಲ ಫಲಾನುಭವಿಗಳಿಗೆ ಸಹಾಯವಾಗುವಂತಹ ನಿಟ್ಟಿನಲ್ಲಿ ಇದು ನ್ಯಾಷನಲ್ ಟ್ರಸ್ಟ್ ವತಿಯಿಂದ, ನ್ಯಾಷನಲ್ ಟ್ರಸ್ಟ್ ಆಫ್ ಇಂಡಿಯಾ ವತಿಯಿಂದ ಈ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿ ಮಾಡಿದೆ ಸ್ನೇಹಿತರೆ. ಕೇಂದ್ರ ಸರ್ಕಾರದ ವತಿಯಿಂದಲೇ ಈ ಒಂದು ಯೋಜನೆಯನ್ನ ಒಂದು ಒಂದು ರೀತಿಯಾಗಿ insurance ರೂಪದಲ್ಲಿ ಇದು ಒಂದು ಕಾರ್ಯನಿರ್ವಹಿಸುತ್ತೆ ಸ್ನೇಹಿತರೆ. ಕೇವಲ ತಾವು ಬಿ ಪಿ ಎಲ್ ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ಗಳನ್ನ ಹೊಂದಿದ್ದಾರೆ, ಬಿ ಪಿ ಎಲ್ ಕಾರ್ಡ್ ಅನ್ನ ಹೊಂದಿದವರಿಗೆ ಕೇವಲ ವಾರ್ಷಿಕವಾಗಿ ತಾವು ಪ್ರತಿ ಮೊದಲನೇ ಬಾರಿಗೆ ಎರಡ್ ನೂರ ಐವತ್ತು ರೂಪಾಯಿಯನ್ನ ಕಟ್ಟಬೇಕಾಗುತ್ತೆ. ನೆಕ್ಸ್ಟ್ ರಿನ್ಯೂವಲ್ ಟೈಮ್ ನಲ್ಲಿ ಕೇವಲ ಐವತ್ತು ರೂಪಾಯಿಯನ್ನ ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಅದು ಕೂಡ ವರ್ಷಕ್ಕೊಮ್ಮೆ ಕಟ್ಟಬೇಕಾಗುತ್ತೆ. ಯಾರೆಲ್ಲ ಎ ಪಿ ಎಲ್ ಕಾರ್ಡ್ ಅನ್ನ ಹೊಂದಿರ್ತಾರೆ, ಎ ಪಿ ಎಲ್ ಕಾರ್ಡ್ ಇರೋರು ಮೊದಲನೇ ಬಾರಿಗೆ ತಾವು ಐದುನೂರು ರೂಪಾಯಿಯನ್ನ ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಪ್ರತಿ ವರ್ಷ ರಿನ್ಯೂವಲ್ಗೆ ತಾವು ಎರಡ್ ನೂರ ಐವತ್ತು ರೂಪಾಯಿಯನ್ನ ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ನಿರಾಮಯ ಕಾರ್ಡ್ ಅನ್ನ ತಾವು ಪಡ್ಕೋಬೇಕಂತ ಹೇಳಿದ್ರೆ ಏನೆಲ್ಲ ದಾಖಲೆಗಳನ್ನ ತಾವು ತೆಗೆದುಕೊಂಡು ಹೋಗಿ ಈ ಒಂದು ನಿರಾಮಯ ಕಾರ್ಡ್ ಅನ್ನ ಪಡ್ಕೋಬಹುದು ಎಂಬುದರ ಬಗ್ಗೆ ಮೊದಲು ಮಾಹಿತಿಯನ್ನ ತಿಳಿಸ್ಕೊಟ್ಟು ನಂತರ ತಾವು ಹಣವನ್ನ ತಾವು ಖರ್ಚು ಮಾಡಿರುವಂತಹ ಹಣವನ್ನ ಯಾವ ರೀತಿ ಕ್ಲೈಮ್ ಮಾಡ್ಕೋಬೇಕು ಅದ್ರ ಬಗ್ಗೆನೂ ಕೂಡ ತಮಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ಸೊ ಮೊದಲನೇದಾಗಿ ನಿರಾಮಯ ಕಾರ್ಡ್ ಅನ್ನ ತಾವು ಪಡ್ಕೋಬೇಕಂತ ಹೇಳಿದ್ರೆ ತಮ್ಮ ಒಂದು ಆ ಆಧಾರ್ ಕಾರ್ಡ್ ಅನ್ನ ಯಾರೆಲ್ಲ ಅಂಗವಿಕಲರಿದ್ದಾರೆ ಸೊ ಅಂಗವಿಕಲರ ಆಧಾರ್ ಕಾರ್ಡ್ ಅನ್ನ ಹೊಂದಿರಬೇಕಾಗುತ್ತೆ. ಸೊ ಅದರ ಜೊತೆಗೆ ಅಂಗವಿಕಲರ ಏನು U D I D card ಅಂತ ಹೇಳಿ ನಾವೇನು ಹೇಳಿ ಕೊಡ್ತಾರೆ, ಆ ಒಂದು U D I D card ಅನ್ನ ಕಂಪಲ್ಸರಿಯಾಗಿ ಪಡೆದಿರ್ಬೇಕಾಗುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ಬಿ ಪಿ ಎಲ್ ಕಾರ್ಡ್ ಇದ್ರೆ ಬಿ ಪಿ ಎಲ್ ಕಾರ್ಡು ಅಥವಾ ಎ ಪಿ ಎಲ್ ಕಾರ್ಡ್ ಇದ್ರೂ ಕೂಡ ನಡೆಯುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ಆ ಈ ಡಾಕ್ಟರ್ ರಿಪೋರ್ಟ್ ಬರುತ್ತೆ ಸ್ನೇಹಿತರೆ. ಈಗ ತಮಗೆ U D I D card ಅನ್ನ ನೀಡುವಂತಹ ಸಂದರ್ಭದಲ್ಲಿ ಏನು ಡಾಕ್ಟರ್ ರಿಪೋರ್ಟ್ ಕಾರ್ಡ್ ಕೊಟ್ಟಿರ್ತಾರೆ, ಸೊ ಆ ಡಾಕ್ಟರ್ ರಿಪೋರ್ಟ್ ಜೆರಾಕ್ಸ್ ಪ್ರತಿಯನ್ನ ಹಚ್ಚಬೇಕಾಗುತ್ತೆ ಸ್ನೇಹಿತರೆ. ಅದರ ಜೊತೆಗೆ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಹಚ್ಚಬೇಕಾಗುತ್ತೆ ಸ್ನೇಹಿತರೆ. ಅದರ ಜೊತೆಗೆ ಯಾರು ಅಂಗವಿಕಲರಿದ್ದಾರೆ ಅವರು ಒಂದು ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋನ ಹಚ್ಚಬೇಕು, ಬ್ಯಾಂಕ್ ಪಾಸ್ಬುಕ್ ಅನ್ನ ತಾವು ಹಚ್ಚಬೇಕು. ಇಷ್ಟೆಲ್ಲ ದಾಖಲೆಗಳನ್ನ ಹಚ್ಚೋದ್ರ ಮೂಲಕ ತಾವು ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು ಸ್ನೇಹಿತರೆ. ಆನ್ಲೈನ್ ಮೂಲಕ ತಾವು ಎಲ್ಲಿ ಅಪ್ಲಿಕೇಶನ್ ಅನ್ನ ಸಲ್ಲಿಸಬೇಕಂತ ಹೇಳಿದ್ರೆ ನ್ಯಾಷನಲ್ ಟ್ರಸ್ಟ್ ಆಫ್ ಇಂಡಿಯಾ ಒಂದು ಏನು ಗೌರ್ಮೆಂಟ್ ಸರ್ಟಿಫೈಡ್ ಏನೊಂದು ಅಫಿಷಿಯಲ್ ವೆಬ್ಸೈಟ್ ಇದೆ ಸ್ನೇಹಿತರೆ. ಆ ಒಂದು ಅಫಿಷಿಯಲ್ ವೆಬ್ಸೈಟ್ ಲಿಂಕ್ ಅನ್ನು ಕೂಡ ನಾನು ಕೊಟ್ಟಿರ್ತೇನೆ. ಅಲ್ಲಿ ಹೋಗಿ ತಾವು ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಅನ್ನ ಸಲ್ಲಿಸೋದ್ರ ಮೂಲಕ ತಾವು ನಿರಾಮಯ insurance ಕಾರ್ಡ್ ಅನ್ನ ಮಾಡಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ನಿರಾಮಯ insurance ಕಾರ್ಡ್ ಅನ್ನ ತಾವು ಒಂದ್ಸತ ಅದನ್ನ ಪಡೆದುಕೊಂಡ್ರೆ ಅಂತ ಹೇಳಿದ್ರೆ ನಂತರ ತಾವು ಇದನ್ನ ಯಾವ ರೀತಿ ಹಣವನ್ನ ಕ್ಲೈಮ್ ಮಾಡ್ಬೋದು ಅಂದ್ರೆ ಎಂಬುದರ ಬಗ್ಗೆ ಕೂಡ ತಮಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ತಾವು ನಿರಾಮಯ ಕಾರ್ಡ್ ಅನ್ನ ಪಡೆದುಕೊಂಡಂತಹ ಸಂದರ್ಭದಲ್ಲಿ ತಾವು ಈಗ ಖರ್ಚು ಮಾಡಿರುವಂತಹ ವಾರ್ಷಿಕವಾಗಿ ಎಷ್ಟು ಹಣವನ್ನ ಖರ್ಚು ಮಾಡ್ತೀರಿ ಅಥವಾ ತಾವು ಪ್ರತಿ ತಿಂಗಳು ಕೂಡ ಖರ್ಚು ಮಾಡಿರುವಂತಹ ಹಣದ ಮೊತ್ತ ಕೂಡ ತಾವು ಪಡ್ಕೋಬಹುದು. ಮೊದಲನೇದಾಗಿ ತಾವು ಇದನ್ನ ಕ್ಲೈಮ್ ಅನ್ನ ಪಡ್ಕೋಬೇಕಂತ ಹೇಳಿದ್ರೆ ನಿರಾಮಯ ಕಾರ್ಡ್ ಅನ್ನ ಅದರ ಒಂದು ಡಾಕ್ಯುಮೆಂಟ್ ಅಟಿಸ್ಟೇಟ್ ಮಾಡಿರುವಂತಹ ಏನು ಕಾರ್ಡ್ ಬಂದಿರುತ್ತೆ, ಆ ಕಾರ್ಡ್ ಅನ್ನ ತಾವು ಜೆರಾಕ್ಸ್ ಮಾಡಿಸಿ ಅದನ್ನ ಅಟಿಸ್ಟೇಟ್ಸ್ ಮಾಡಿಸ್ಬೇಕು ಸ್ನೇಹಿತರೆ. ಅದ್ರ ಜೊತೆಗೆ ತಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಇದ್ರೆ B P L card, A P L card ಇದ್ರೆ ಎ ಪಿ ಎಲ್ ಕಾರ್ಡ್ ಅನ್ನ ತಾವು ಜೆರಾಕ್ಸ್ ಹಚ್ಬೇಕು ಸ್ನೇಹಿತರೆ. ಅದ್ರ ಜೊತೆಗೆ ತಾವು ಏನೆಲ್ಲ ಈಗ ಖರ್ಚು ಮಾಡಿರ್ತೀರಿ, ಫಾರ್ ಎಕ್ಸಾಂಪಲ್ ಒ ಪಿ ಡಿಯಲ್ಲಿ ಖರ್ಚು ಮಾಡಿದ್ರೆ ಅದರ ಒರಿಜಿನಲ್ ಬಿಲ್ಗಳನ್ನ ಹಚ್ಚಬೇಕಾಗುತ್ತೆ. ಡಾಕ್ಟರ್ ರಿಪೋರ್ಟ್ ಇದ್ರೆ ಅದನ್ನು ಕೂಡ ಒರಿಜಿನಲ್ ಹಚ್ಚಬೇಕಾಗುತ್ತೆ. ಅದ್ರ ಜೊತೆಗೆ ತಮಗೆ ಸಂಬಂಧಪಟ್ಟಂತಹ ಮೆಡಿಕಲ್ ಬಿಲ್ಗಳಿದ್ರೆ ಮೆಡಿಕಲ್ ಬಿಲ್ ಹಚ್ಚಬೇಕಾಗುತ್ತೆ. ತಾವು ಯಾವುದಕ್ಕೆ ಖರ್ಚು ಮಾಡಿರ್ತೀರಿ ಆ ಎಲ್ಲ ಬಿಲ್ಗಳನ್ನ, ಒರಿಜಿನಲ್ ಬಿಲ್ಗಳನ್ನ, ಅದು ಕೂಡ ಆ ಬಿಲ್ನಲ್ಲಿ ಯಾರು ಅಂಗವಿಕಲರಿರ್ತಾರೆ ಅವರ ಹೆಸರನ್ನ ಕ್ಲಿಯರ್ ಆಗಿ ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಬರೆದಿರ್ತಾರೆ ಆ ರೀತಿ ಬರೆದಿರುವಂತಹ ಏನು ಬಿಲ್ಲನ್ನ ಮಾಡಿಸಿ ತಾವು ಅದನ್ನ ಹಚ್ಚಬೇಕಾಗುತ್ತೆ ಸ್ನೇಹಿತರೆ. ಆ ಎಲ್ಲ ದಾಖಲೆಗಳನ್ನ ತೆಗೆದುಕೊಂಡು ಹೋಗಿ ತಾವು ಒಂದು ಫಾರ್ಮ್ ಬರುತ್ತೆ, ಆ ಫಾರ್ಮ್ ಅನ್ನ ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ಇದೇ ಒಂದು ವಿಡಿಯೋದ ಲಿಂಕ್ ನಲ್ಲಿ ಕೊಟ್ಟಿರ್ತೇನೆ. ಆ ಫಾರ್ಮ್ ಅನ್ನ ಫಿಲ್ ಮಾಡಿ ತಾವಿಲ್ಲಿ ಸ್ಕ್ರೀನ್ ಅಲ್ಲಿ ನೋಡ್ತಾ ಇರುವಂತಹ ಈ ಸ್ಕ್ರೀನ್ ನಲ್ಲಿ ತಾವು ಎಲ್ಲ ಡಾಕ್ಯುಮೆಂಟ್ಗಳನ್ನ ಕೊರಿಯರ್ ಮಾಡಬೇಕಾಗುತ್ತೆ, ಪೋಸ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಪೋಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಅವರು ಅದನ್ನ ವೆರಿಫೈ ಮಾಡಿ ತಮ್ಮ ಒಂದು ಖಾತೆಗೆ ಹಣವನ್ನ ಜಮಾ ಮಾಡ್ತಾರೆ ಸ್ನೇಹಿತರೆ. ಸೊ ಈ ರೀತಿ ಪ್ರೊಸೀಜರ್ ಇರುತ್ತೆ ಸ್ನೇಹಿತರೆ. ಸೊ ಈ ಒಂದು ನ್ಯಾಷನಲ್ ಟ್ರಸ್ಟ್ ಆಫ್ ಇಂಡಿಯಾ ಮೂಲಕ ಈ ನಿರಾಮಯ ಯೋಜನೆಯನ್ನ ನಾಲ್ಕು ರೀತಿಯಾದಂತಹ ಅಂಗವಿಕಲತೆ ಹೊಂದಿರುವಂತಹವರಿಗೆ ಇದು ನೀಡ್ತಾ ಇದ್ದಾರೆ ಸ್ನೇಹಿತರೆ. ಮೊದಲನೇದಾಗಿ ಆ ಯಾರೆಲ್ಲ ಆರ್ಟಿಸಮ್ ಇದ್ದಾರೆ, ಆರ್ಟಿಸಮ್ ಅಂಗವಿಕಲತೆ ಇದೆ ಅವ್ರಿಗೆ ನೀಡ್ತಾ ಇದ್ದಾರೆ. ಅದ್ರ ಜೊತೆಗೆ ಯಾರೆಲ್ಲ ಸೆಲೆ ಸೆರೆಬ್ರಲ್ ಪಾಲ್ಸಿ ಸಫರ್ ಆಗ್ತಾ ಇದ್ದಾರೆ ಅಂತವರಿಗೆ ನೀಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮೆಂಟಲ್ ರಿಟಾರ್ಡೇಷನ್ ಯಾರಿದ್ದಾರೆ ಸೊ ಅಂತವ್ರಿಗೆ ನೀಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮಲ್ಟಿಪಲ್ ಡಿಸೆಬಿಲಿಟಿ ಯಾರಿಗಿದೆ, ಒಂದಕ್ಕಿಂತ ಹೆಚ್ಚು ಡಿಸೆಬಿಲಿಟಿ ಇದೆ, ಈ ಒಂದು ನಾಲ್ಕು ರೀತಿಯಾದಂತಹ ಈ ಒಂದು ಅಂಗವಿಕಲತೆಗೆ ಈ ಒಂದು ಯೋಜನೆಯ ಲಾಭವನ್ನ ನೀಡಬಹುದು ಸ್ನೇಹಿತರೆ. ಸೊ ಈ ಒಂದು ಯೋಜನೆಯ ಲಾಭವನ್ನ ಪಡ್ಕೋಬಹುದು. ತಾವು ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಅನ್ನ ಹಾಕಿ ಸ್ನೇಹಿತರೆ. ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಹಾಕುವಂತಹ ಲಿಂಕ್ ಅನ್ನು ಕೂಡ ನಾನು ಕೊಟ್ಟಿರ್ತೇನೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೇನಾರ ಡೌಟ್ಸ್ಗಳಿದ್ರು ಕೂಡ ತಾವು comment ಸೆಕ್ಷನ್ comment ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲೂ ಕೂಡ ತಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. Okay, thank you for watching this video.